ಟ್ಯಾರಿಫ್ನಿಂದ ಒಂದು ಪಾಯಿಂಟ್ ಐದು ಲಕ್ಷ ಜಾಬ್ಸ್ ಗಾನ್, ಟ್ರಂಪ್ರಿಂದ ಚಿನ್ನದಂತ ಪೆಟ್ಟು, ಈಗೇನಾಗುತ್ತೆ ಭಾರತದ ರಫ್ತು? ಸ್ನೇಹಿತರೆ, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರಿ ಸಮರ ಹಾವು ಏಣಿ ಆಟದ ರೀತಿ ಸಾಗ್ತಿರೋ ಹೊತ್ತಲ್ಲಿ ಟ್ರಂಪ್ ಇಟ್ಟಿರೋ ಟ್ಯಾರಿಫ್ ಬಾಂಬ್ ಭಾರತದ ಉದ್ಯೋಗ ವಲಯದಲ್ಲಿ ಹೊಸ ಆತಂಕ ಎಬ್ಬಿಸಿದೆ. ದೇಶದ ಪ್ರಮುಖ ಉದ್ಯೋಗದಾತ, ಭಾರತದ ರಫ್ತಿನ ಇಂಪಾರ್ಟೆಂಟ್ ಕುದುರೆಯಾಗಿರೋ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ಇಂಡಸ್ಟ್ರಿಯಲ್ಲಿ ಬೃಹತ್ ಉದ್ಯೋಗ ನಾಶದ ಕಳವಳ ಸೃಷ್ಟಿಯಾಗಿದೆ. ಅದರಲ್ಲೂ ಕೂಡ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ತವರು ರಾಜ್ಯ ಗುಜರಾತ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದರ ಇಂಡಸ್ಟ್ರಿ ಇದೆ, ಜೆಮ್ಸ್ ಆ್ಯಂಡ್ ಜ್ಯುವೆಲ್ಸ್ದು. ಅಲ್ಲಿ ಸೂರತ್ ಡೈಮಂಡ್ ಬೋರ್ಸ್ ಅಂತ ಹೇಳಿ ದೊಡ್ಡ ಪ್ರಮಾಣದ ಒಂದು ಈ ಡೈಮಂಡ್ ಜ್ಯುವೆಲ್ರಿಯ ಕಾಂಪ್ಲೆಕ್ಸೇ ಉದ್ಘಾಟನೆ ಮಾಡಿದರು. ಇತ್ತೀಚೆಗಷ್ಟೇ ಪಿ ಎಂ ಉದ್ಘಾಟನೆ ಮಾಡಿದ್ರು ಲಾಸ್ಟ್ ಇಯರ್, ನೀವು ನೋಡಿದ್ರಿ. ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟು ಆಗೋಗಿದೆ, ಎಲ್ಲ ಚೆನ್ನಾಗಿ ರಫ್ತು ಆಗ್ತಿದೆ, ಬೆಳೀತಾ ಇದೆ ಅನ್ನೋ ಹೋಪ್ನಲ್ಲಿ. ನಿಮಗೆ ಗುಜರಾತಲ್ಲಂತೂ ಸೂರತ್ಗೆಲ್ಲ ಹೋದ್ರಂತೂ ಬರೀ ಅದರದ್ದೇ ಇಂಡಸ್ಟ್ರಿ ಇರೋದು. ಲಕ್ಷಾಂತರ ಜನ ಡಿಪೆಂಡ್ ಆಗಿದ್ದಾರೆ, ಕೋಟ್ಯಾಂತರ ಜನ. ಈಗ ದುಡಿಯೋರು ಒಬ್ಬರಿದ್ರೆ ನಾಲ್ಕು ಜನ ಫ್ಯಾಮಿಲಿ ಡಿಪೆಂಡ್ ಆಗಿರ್ತಾರಲ್ಲ, ಎಲ್ಲ ಸೇರಿದ್ರೆ ಕೋಟ್ಯಾಂತರ ಜನ ಡಿಪೆಂಡ್ ಆಗಿದ್ದಾರೆ. ಪಿ ಎಂ ತವರಿನಲ್ಲೇ ಜಾಸ್ತಿ ಡಿಪೆಂಡೆನ್ಸಿ ಇದೆ ಇಂಡಸ್ಟ್ರಿ ಮೇಲೆ, ಬೇರೆ ಕಡೆನೂ ಇದೆ, ಬಟ್ ಅಲ್ಲಿ ಹೆವಿಲಿ ಡಿಪೆಂಡೆನ್ಸಿ ಇದೆ. ಈಗ ದೊಡ್ಡ ಪೆಟ್ಟನ್ನು ಪಿ ಎಂ ತವರಿಗೇನೆ ಕೊಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್. ಒಂಥರ ಪರ್ಸ್ನಲ್ ರೈವಲ್ರಿ ಇದೆಯೇನೋ, ಪಿ ಎಮ್ನೇ ಬಗ್ಗಿಸ್ಬೇಕೇನೋ ಅನ್ನೋ ರೀತಿಯಲ್ಲಿ ಹೊಡೆತ ಕೊಡ್ತಾ ಇದ್ದಾರೆ. ಟಾರ್ಗೆಟ್ ಜಾಸ್ತಿ ಮಾಡಲಾಗ್ತಿದೆ ಈ ಇಂಡಸ್ಟ್ರಿಯನ್ನ. ಇದರ ಪರಿಣಾಮ ಅಮೆರಿಕಗೆ ಮಾಡ್ತಿರೋ ರಫ್ತು ಭಾರಿ ಪ್ರಮಾಣದಲ್ಲಿ ಬಿದ್ದು ಹೋಗ್ಬೋದು, ಉದ್ಯೋಗ ನಷ್ಟ ಆಗ್ಬೋದು ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಭಾರತದ ವ್ಯಾಪಾರಿಗಳಿಗೆ ಅಮೆರಿಕದ ಮಾರ್ಕೆಟ್ ದುಬಾರಿ ಆಗುತ್ತೆ, ನಮ್ಮ ಕೈಲಿ ಆಗಲ್ಲ ವ್ಯಾಪಾರ ಮಾಡಕ್ಕೆ ಅಮೆರಿಕದೊಟ್ಟಿಗೆ ಅಂತ ಜೆಮ್ಸ್ ಎಕ್ಸ್ಪೋರ್ಟರ್ಗಳ ಯೂನಿಯನ್ನ ಅಧ್ಯಕ್ಷರೇ ಕಳವಳ ವ್ಯಕ್ತಪಡಿಸಿದ್ದಾರೆ. ಭಾರತ ಹಾಗೂ ಅಮೆರಿಕ ನಡುವಿನ ವ್ಯಾಪಾರ ಮಾತುಕತೆ ಮೂಲೆಗೆ ಸರಿದಿರೋ ಹೊತ್ತಲ್ಲಿ ಇದು ಮಹತ್ವ ಪಡ್ಕೊಳ್ತಾ ಇದೆ. ಸಂಕಷ್ಟದಲ್ಲಿ ಇಂಪಾರ್ಟೆಂಟ್ ಪಿಲ್ಲರ್, ಒಂದು ಪಾಯಿಂಟ್ ಐದು ಲಕ್ಷ ಜಾಬ್ಸ್ ಗಾನ್. ಸ್ನೇಹಿತರೆ, ಭಾರತದಲ್ಲಿ ಭಾರತದ ಆರ್ಥಿಕತೆಯಲ್ಲಿ ಇಂಪಾರ್ಟೆಂಟ್ ಪಿಲ್ಲರ್ ಅಂತ ಒಂದಷ್ಟು ಕ್ಷೇತ್ರ ಇದ್ದಾವೆ. ಅದರಲ್ಲಿ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ಕೂಡ ಒಂದು. ಭಾರತದಲ್ಲಿ ಇದರ ಮಾರ್ಕೆಟ್ ಭರ್ತಿ ತೊಂಬತ್ತಾರು ಬಿಲಿಯನ್ ಡಾಲರ್ ದಾಟುತ್ತೆ. ಐವತ್ತು ಲಕ್ಷ ಜನರಿಗೆ ನೇರವಾಗಿ ಉದ್ಯೋಗ ಕೊಟ್ಟಿರೋ ಕ್ಷೇತ್ರ ಇದು. ಇಂಡಿಯನ್ ಟ್ರೇಡ್ ಪೋರ್ಟಲ್ ಪ್ರಕಾರ ಭಾರತದ ಜಿ ಡಿ ಪಿಗೆ ಈ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ಏಳು ಪರ್ಸೆಂಟ್ ಕೊಡುಗೆ ಕೊಡ್ತಿದೆ. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಇದರ ಕ್ಷೇತ್ರ ಇನ್ನೂರು ಬಿಲಿಯನ್ ಡಾಲರ್ಗೂ ಹೆಚ್ಚಾಗಬಹುದು ಅನ್ನೋ ಅಂದಾಜಿದೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಗೊತ್ತಾ, ಇದರಲ್ಲಿ ಇದರಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಗುಜರಾತ್ ಒಂದರಲ್ಲೇ ಆಗತ್ತೆ ಕೆಲಸ. ಮುಖ್ಯವಾಗಿ ಡೈಮಂಡ್ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, ಓವರಾಲ್ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ಅಂದರೆ ಬೇರೆ ಬೇರೆ ಥರದ ಚಿನ್ನ ಎಲ್ಲ ರೀತಿದು ಬರುತ್ತಲ್ವ, ಅದರಲ್ಲಿ ಮುಖ್ಯವಾಗಿ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿಲಿ ಡೈಮಂಡ್ ವಿಚಾರಕ್ಕೆ ಬಂದರೆ ಗುಜರಾತ್ ಏಕಸ್ವಾಮ್ಯ ಹೊಂದಿದೆ. Nearly seventy to eighty percent ಗುಜರಾತ್ನಲ್ಲೇ ಆಗುತ್ತೆ ಡೈಮಂಡ್ ಪ್ರೊಸೆಸಿಂಗ್ ಗುಜರಾತ್ನಲ್ಲಿ. ಬರೀ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತು ಇಡೀ ಜಗತ್ತಿನ ಡೈಮಂಡ್ಗಳ ಪ್ರೊಸೆಸಿಂಗ್ ವಿಚಾರದಲ್ಲಿ, ಪ್ರೊಸೆಸ್ ಮಾಡೋ ಜಾಬ್ನಲ್ಲಿ ಗುಜರಾತ್ ಎಪ್ಪತ್ತು ಪರ್ಸೆಂಟ್ನಷ್ಟು ಪಾರಮ್ಯವನ್ನು ಹೊಂದಿದೆ. ಅದೇ ಕಾರಣಕ್ಕೆ ಅದು ದೊಡ್ಡ ಪ್ರಮಾಣದ ಉದ್ಯೋಗವನ್ನು ಅಲ್ಲಿ ಕೊಟ್ಟಿದೆ, ಗುಜರಾತ್ನಲ್ಲಿ ಕೊಟ್ಟಿದೆ, ಸೂರತ್ನಲ್ಲಿ ಕೊಟ್ಟಿದೆ.
ಅದಕ್ಕೇನೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಬೃಹದಾಕಾರದ ಕಾಂಪ್ಲೆಕ್ಸ್ ಮಾಡ್ಕೊಂಡು ಒಳ್ಳೆ ಬಿಸ್ನೆಸ್ ನಡೀತಾ ಇದೆ ಅಂತೇಳಿ ಇನ್ವೆಸ್ಟ್ ಮಾಡಿ ಡೈಮಂಡ್ ಬೋರ್ಸ್, ಸೂರತ್ ಡೈಮಂಡ್ ಬೋರ್ಸನ್ನು ಸೃಷ್ಟಿ ಮಾಡ್ಕೊಂಡಿರೋದು. ಲಾಸ್ಟ್ ಇಯರ್ ಉದ್ಘಾಟನೆ ಆಗಿತ್ತು. ಈಗ ನೋಡಿದ್ರೆ ಇದನ್ನೇ ಸೊಂಟ ಮುರಿದು ಮಲಗಿಸ್ತೀನಿ ಅಂತ ಟ್ರಂಪ್ ಹೊರಟಿದ್ದಾರೆ. ಪಿ ಎಂ ತವರು ಮನೆಗೆ ಕೈ ಹಾಕಿ ಗಡಗಡ ಅಲುಗಾಡಿಸಿ ಬೀಳ್ಸಕ್ಕೆ ಹೊರಟಿದ್ದಾರೆ ಡೊನಾಲ್ಡ್ ಟ್ರಂಪ್. ಸ್ನೇಹಿತರೆ, ಈಗ ಆಲ್ರೆಡಿ ಭಾರತದ ಮೇಲೆ ಟ್ರಂಪ್ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಮುಂದಿನ ಆಗಸ್ಟ್ ಇಪ್ಪತ್ತೇಳರಿಂದ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಕೂಡ ಜಾರಿ ಆಗುತ್ತೆ ಅಂತೇಳಿ ಹೇಳಿದ್ದಾರೆ. ಅಷ್ಟರೊಳಗೆ ಸ್ವಲ್ಪ ಸಮಾಧಾನ ಆಗಿ ಎರಡೂ ಕಡೆ ಸ್ವಲ್ಪ ಒಪ್ಪಂದ ಆಯಿತು ಅಂದರೆ ಆ ಎಕ್ಸ್ಟ್ರಾ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಕ್ಯಾನ್ಸಲ್ ಆಗ್ಬೋದು, ಮುಂದಕ್ಕೂ ಹೋಗ್ಬೋದು. ಆದರೆ ಒಂದು ವೇಳೆ ಜಾರಿ ಆಯಿತು ಅಂದರೆ ನಾವು ಎಷ್ಟೇ ಬೆಲೆ ತೆತ್ತರೂ ಅಮೆರಿಕದ ಕಂಡೀಷನ್ಗೆ ಬಗ್ಗಲ್ಲ ಅನ್ನೋ ನಿಲುವನ್ನು ಭಾರತ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಅಲ್ಲಿ ಟ್ಯಾರಿಫ್ ಜಾರಿ ಆಗುತ್ತಲ್ಲ, ಆಗ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ಇಂಡಸ್ಟ್ರಿ ಭಯಂಕರ ಸಮಸ್ಯೆಗೆ ಸಿಕ್ಕಾಕೊಳ್ಳುತ್ತೆ. ಈ ಟ್ಯಾರಿಫ್ನಿಂದ ಜಸ್ಟ್ ಒಂದು ಕ್ಷೇತ್ರದಲ್ಲಿ ಡೈರೆಕ್ಟ್ ಆಗಿ ಒಂದೂವರೆ ಲಕ್ಷ ಜನ ಇಮ್ಮಿಡಿಯೇಟ್ಲಿ ಉದ್ಯೋಗ ಕಳ್ಕೊಳ್ಳಬಹುದು ಅನ್ನೋ ಆತಂಕ ಇದೆ. ಇದರ ಜೊತೆಗೆ ಇದನ್ನೇ ನಂಬಿರೋ ವ್ಯಾಪಾರಿಗಳು, ಕಾರ್ಮಿಕರು, ಅವರ ಫ್ಯಾಮಿಲಿಯವರು ಎಲ್ಲರೂ ಒದ್ದಾಡ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾರತದ ಆರ್ಥಿಕ ಬೆಳವಣಿಗೆ ಮೇಲೆ, ರಫ್ತು ಕ್ಷೇತ್ರದ ಮೇಲೆ, ಪಿ ಎಂ ತವರು ಗುಜರಾತ್ನ ಆರ್ಥಿಕತೆ ಮೇಲೆ, ಮುಖ್ಯವಾಗಿ ಸೂರತ್ನ ಆರ್ಥಿಕತೆ, ಅಲ್ಲಿ ಸೃಷ್ಟಿಯಾಗಿದ್ದ ಇಕೋಸಿಸ್ಟಮ್ ಮೇಲೆ ದೊಡ್ಡ ಹೊಡೆತವನ್ನು ಕೊಡುತ್ತೆ ಇದು. ರಫ್ತು ಕ್ಷೇತ್ರಕ್ಕೆ ಹೊಡೆತ. ಸ್ನೇಹಿತರೆ, ನಮ್ಮ ಒಟ್ಟಾರೆ ರಫ್ತು ಎಂಟುನೂರ ಇಪ್ಪತ್ತು ಬಿಲಿಯನ್ ಡಾಲರ್. ಅದರಲ್ಲಿ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಮೊತ್ತಕ್ಕೆ ಚಿನ್ನಾಭರಣಗಳನ್ನೇ ರಫ್ತು ಮಾಡ್ತಿದ್ದೇವೆ. ಆ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಪೈಕಿ ಹತ್ತು ಬಿಲಿಯನ್ ಡಾಲರ್ ಮೊತ್ತದಲ್ಲಿ ಅಮೆರಿಕಾಗೆ ಹೋಗುತ್ತೆ. ಸೊ ನಮ್ಮ ಮೂರನೇ ಒಂದು ಭಾಗದಷ್ಟು ಅಂದರೆ ಮೂವತ್ತೆಂಟು ಪರ್ಸೆಂಟ್ ಪಾಲಿಶ್ಡ್ ವಜ್ರ ಡೈಮಂಡ್, ನಲವತ್ತೈದು ಪರ್ಸೆಂಟ್ ಜ್ಯುವೆಲ್ರಿ ಎಕ್ಸ್ಪೋರ್ಟ್ಸ್, ಅಮೂಲ್ಯ ಹರಳುಗಳು ಎಲ್ಲವೂ ಅಮೆರಿಕನ್ರು ಪರ್ಚೇಸ್ ಮಾಡ್ತಿದ್ದಾರೆ. ಇವೆಲ್ಲ ದುಬಾರಿ, ಕಾಸ್ಟ್ಲಿ ಗೊತ್ತಲ್ಲ ನಿಮಗೆ. ಶ್ರೀಮಂತ ರಾಷ್ಟ್ರಗಳಿಗೆ ಜಾಸ್ತಿ ಹೋಗೋದು. ಅವರೇ ಈಗ ತಗೊಳ್ಳಲ್ಲ ಅಂಥೇಳಿ ಹೊಡೆತ ಕೊಟ್ಟರೆ ಟ್ಯಾರಿಫ್ದು ನಂಬ್ಕೊಂಡಿರೋ ಕತೆ ಏನು? ನಮ್ಮ ವಸ್ತುಗಳೆಲ್ಲ ದುಬಾರಿ ಆಗ್ತವೆ. ಮುಂಚೆ ಸಾವಿರ ಡಾಲರಿಗೆ ಬರ್ತಾ ಇದ್ದಿದ್ದು ಒಂದೂವರೆ ಸಾವಿರ ಡಾಲರಿಗೆ ಹೋಗ್ಬಿಡುತ್ತೆ. ಫಿಫ್ಟಿ ಪರ್ಸೆಂಟ್ ಜಂಪ್ ಅಂದರೆ ಅದರಿಂದ ಯಾರಿಗೆ ಲಾಭ? ನಮ್ಮ ಪ್ರತಿಸ್ಪರ್ಧಿಗಳಿಗೆ, ಟರ್ಕಿ ಅವರಿಗೆ, ವಿಯೆಟ್ನಾಂ, ಥಾಯ್ಲ್ಯಾಂಡ್ ಅವರಿಗೆಲ್ಲ ಕಮ್ಮಿ ಟ್ಯಾರಿಫ್ ಇದೆಯಲ್ಲ. ಟರ್ಕಿಗೆ ಬರೀ ಹದಿನೈದು ಪರ್ಸೆಂಟ್ ಟ್ಯಾರಿಫ್ ಇದೆ, ವಿಯೆಟ್ನಾಮ್ಗೆ ಇಪ್ಪತ್ತು ಪರ್ಸೆಂಟ್ ಇದೆ, ಥಾಯ್ಲ್ಯಾಂಡ್ಗೆ ಹತ್ತೊಂಬತ್ತು ಪರ್ಸೆಂಟ್ ಇದೆ. ಸೊ ಇಷ್ಟು ದಿನ ಬೇರೆ ರಾಷ್ಟ್ರಗಳಿಗಿಂತ ಒಳ್ಳೆ ಕಾಂಪಿಟೇಟಿವ್ ರೇಟಲ್ಲಿ ನಾವು ಮಾರ್ತಿದ್ವಿ. ಈಗ ನಮ್ಮ ವಸ್ತು ದುಬಾರಿಯಾಗಿ ನಮ್ಮ ವಸ್ತುಗಳನ್ನು ಮೂಸೋರಿಲ್ಲ ಆಗುತ್ತೆ ಅಮೆರಿಕದಲ್ಲಿ. ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ರಫ್ತು ಅಂದರೆ ಅಮೆರಿಕಕ್ಕೆ ಹೋಗೋ ರಫ್ತು ಆಲ್ಮೋಸ್ಟ್ ಬಿದೋಗ್ಬಿಡುತ್ತೆ, ಎಪ್ಪತ್ತು ಪರ್ಸೆಂಟ್ ಬಿದೋಗ್ಬಿಡುತ್ತೆ. ಒಂಬತ್ತು ಪಾಯಿಂಟ್ ಎರಡು ಮೂರು ಬಿಲಿಯನ್ ಡಾಲರ್ನಿಂದ ಬರೀ ಒಂದೆರಡು ಬಿಲಿಯನ್ ಡಾಲರಿಗೆ ಬಂದು ಬಿದ್ದುಬಿಡಬಹುದು ಅಂತ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ರಫ್ತು promotion council chairman Kirit Bansal ಎಚ್ಚರಿಸಿದ್ದಾರೆ. ಇದು ದೇಶಾದ್ಯಂತ, ಅದರಲ್ಲೂ ಕೂಡ ಮುಂಬೈ, ಗುಜರಾತ್, ಮಹಾರಾಷ್ಟ್ರ ಭಾಗದಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಜನರ ಉದ್ಯೋಗಕ್ಕೆ ಕತ್ತರಿ ಹಾಕುತ್ತೆ. ಭಾರತ ಏನು ಮಾಡುತ್ತೆ ಸ್ನೇಹಿತರೆ? G J A P C ಅಂದರೆ Gems and Jewellery Export Promotion Council ಏನು ಮಾಡ್ತಿದೆ? ಹೊಸ ಮಾರ್ಕೆಟ್ಗಳು ಯಾವ್ದಾದ್ರು ಇದೆಯಾ, ಬೇರೆ ಎಲ್ಲಿ ಮಾರ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಯು ಎ ಇ, ಸೌದಿ ಅರೇಬಿಯಾ ಅಲ್ಲೆಲ್ಲ ಜಾಸ್ತಿ ಮಾರೋಣ ಅಮೆರಿಕ ಕೈ ಕೊಟ್ಟರೆ ಅಂತೇಳಿ ಯೋಚನೆ ಮಾಡ್ತಿದ್ದಾರೆ. ಇವ್ರು ಮಾತ್ರ ಅಲ್ಲ, ಇನ್ನಷ್ಟು ಮಿಡಲ್ ಈಸ್ಟರ್ನ್ ರಾಷ್ಟ್ರಗಳು ಯಾರ್ಯಾರಿದ್ದಾರೆ ಅಲ್ಲೆಲ್ಲ ಹೋಗಿ ವ್ಯಾಪಾರ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಟರ್ಕಿ, ಮೆಕ್ಸಿಕೋ, ಕೆನಡಾ, ಒಮಾನ್ಗಳಿಗೂ ಭಾರತದ ಚಿನ್ನಾಭರಣಗಳನ್ನು, ವಜ್ರಗಳನ್ನು ರಫ್ತು ಮಾಡೋಕ್ಕೆ ಆಪ್ಷನ್ಸ್ ಇದೆಯಾ ಅಂತ ನೋಡ್ತಿದ್ದಾರೆ. ಹಾಗೆ ಭಾರತದ ದೇಸಿ ಬೇಡಿಕೆ ಕೂಡ ಹೆಚ್ಚಾಗ್ತಿದೆ. ಸೊ ಇದೆಲ್ಲದರ ಮೂಲಕ ಕೌಂಟರ್ ಮಾಡೋಕ್ಕೆ ಏನಾರು ಆಗುತ್ತಾ ಅಂತ ನೋಡ್ತಿದ್ದಾರೆ. ಹಾಗಂತ ಅಮೆರಿಕ ಬಹಳ ಈಸಿ ಆಗಿಬಿಡುತ್ತೆ, ಬೇರೆಯವ್ರು ಕೊಟ್ಬಿಡ್ತಾರೆ, ಹಂಗೆ ಅಷ್ಟು ಸುಲಭ ಇಲ್ಲ. ಯಾಕಂದರೆ ಜಗತ್ತಲ್ಲೇ ಆಲ್ರೆಡಿ ಹೇಳಿದ ಹಾಗೆ ವಜ್ರ ಪಾಲಿಶ್ ಮಾಡೋದು ಭಾರತ. ಭಾರತ ಬಿಡಿ, ಬರೀ ಗುಜರಾತೇ ಇಡೀ ಜಗತ್ತಿದ ಎಪ್ಪತ್ತು ಪರ್ಸೆಂಟ್ ಡೈಮಂಡ್ ಪಾಲಿಶಿಂಗ್ ಗುಜರಾತ್ ಮಾಡಿಕೊಡುತ್ತೆ, ಒಂದು ಸ್ಟೇಟ್ ಮಾಡಿಕೊಡುತ್ತೆ. ಸೊ ಓವರ್ ಆಲ್ ಭಾರತದ ಡಾಮಿನೆನ್ಸ್ ಇದೆ. ಓವರ್ ಆಲ್ ಬಂದಾಗ ಇಡೀ ಭಾರತ ನೈಂಟಿ ಪರ್ಸೆಂಟ್ ಜಗತ್ತಿನ ಡೈಮಂಡ್ನ ಪಾಲಿಶ್ ಮಾಡುತ್ತೆ. ಸೊ ಸಡನ್ನಾಗಿ ಭಾರತಕ್ಕೆ ಟ್ಯಾರಿಫ್ ಹಾಕ್ತೀವಿ ಅಂತ ಹೇಳಿದ್ರೆ ಅಮೆರಿಕದಲ್ಲೂ ಕೂಡ ಅಮೆರಿಕನ್ ಜನರಿಗೆ ಡೈಮಂಡ್ಗಳನ್ನು ಖರೀದಿ ಮಾಡೋದು ಸ್ವಲ್ಪ ದುಬಾರಿ ಆಗುತ್ತೆ, ಆಪ್ಷನ್ಸ್ ಕಮ್ಮಿ ಆಗುತ್ತೆ ಅವ್ರಿಗೂ ಕೂಡ. ಆದರೆ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ, ಡೈಮಂಡ್ ಎಲ್ಲ ಶ್ರೀಮಂತರು ಬಳಸೋ ವಸ್ತು ಆಗಿರೋದ್ರಿಂದ, ಜೀವನಾವಶ್ಯಕ ಅಗತ್ಯ ವಸ್ತುಗಳು ಅಲ್ಲದೇ ಇರೋದ್ರಿಂದ ಟ್ರಂಪ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೊಲಿಟಿಕಲ್ ಇದರಿಂದ ಅಮೆರಿಕದಲ್ಲಿ ಡ್ಯಾಮೇಜ್ ಆಗುತ್ತೆ ಅಂತ ಅನ್ಸಲ್ಲ. ವಜ್ರದ ಬೆಲೆ ಏರಿಕೆ ಆಯಿತು, ಇಳಿರಿ ಟ್ರಂಪ್ ಅಂತ ಯಾರು ಕೇಳ್ತಾರೆ ಅಂತ ಅನ್ಸಲ್ಲ. ಹಾಗೆ ಪೊಲಿಟಿಕಲಿ ಇದು ಟ್ರಂಪ್ಗೆ ಸೇಫ್. ಆದರೆ ಪಿ ಎಂ ನರೇಂದ್ರ ಮೋದಿಗೆ, ಭಾರತದ ಪ್ರಧಾನಿಗೆ ಬಹಳ ಬಹಳ ಸೆನ್ಸಿಟಿವ್. ಯಾಕಂದರೆ ಭಾರತ ಡಾಮಿನೆನ್ಸ್ ಇರೋ ಇಂಡಸ್ಟ್ರಿ ಜಗತ್ತಲ್ಲಿ ಏಯ್ಟಿ ಟು ನೈಂಟಿ ಪರ್ಸೆಂಟ್, ಅದರಲ್ಲಿ ಎಲ್ಲವೂ ಕೂಡ ಮಾಡೋದು ಪಿ ಎಮ್ರ ತವರು ಕ್ಷೇತ್ರ. ವಜ್ರದ ವಿಚಾರಕ್ಕೆ ಬಂದರೆ ಗುಜರಾತ್, ಅದರಲ್ಲೂ ಕೂಡ ಸೂರತ್. ಹಾಗಾಗಿ ಪೊಲಿಟಿಕಲಿ ಮೋದಿಗೆ ಬಹಳ ಸೆನ್ಸಿಟಿವ್, ತುಂಬ ಪೆಟ್ಟು ಕೊಡೋ ವಿಚಾರ. ಆದರೆ ಟ್ರಂಪ್ಗೆ ಅಷ್ಟೊಂದೇನು ಇದರಿಂದ ಪೊಲಿಟಿಕಲ್ ಡ್ಯಾಮೇಜ್ ಆಗುತ್ತೆ ಅಂತ ಅನ್ಸಲ್ಲ. ತಿನ್ನೋದು ಉಣ್ಣೋದಲ್ವಲ್ಲ ಇದು, ಹಾಗಾಗಿ. ಸೊ ನೋಡಬೇಕು ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಡೆವಲಪ್ ಆಗುತ್ತೆ ಸ್ಟೋರಿ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.